ಜಯ ಜಯ ದುರ್ಗೆ, ಜಯ ಜಯ ದುರ್ಗೆ ಜಿತವೈರಿವರ್ಗೆ, ಜಯ ಜಯ ದುರ್ಗೆ.
ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ದುಗ್ಗಸಂದ್ರ ಹೋಬಳಿ ಮುಡಿನೂರು ಪಂಚಾಯಿತಿ ನಿಚ್ಚನಗುಂಟೆ ಗ್ರಾಮ ಅಂತ ನಮ್ಮದು. ಒಂದು ಸಣ್ಣ ಗ್ರಾಮ, ಬಟ್ ಇಲ್ಲಿ ಮೂರ್ತಿ ತುಂಬ ಚೆನ್ನಾಗಿದೆ. ತುಂಬ ಹಳೆಯ ಶಿಲ್ಪಿಗಳು ಮಾಡಿರುವಂಥದ್ದು. ಇದನ್ನು ನಾವು ಐದು ವರ್ಷದ ಹಿಂದೆ ಕೊರೋನಾ ಬಿಫೋರ್ ಅದನ್ನು ನಾವು ತುಂಬ ಚಿಕ್ಕದಿತ್ತು ದೇವಸ್ಥಾನ, ಅದನ್ನೆಲ್ಲ ಸ್ವಲ್ಪ ಆಲ್ಟ್ರೇಷನ್ ಮಾಡಬೇಕಂತ ಹೇಳ್ಬಿಟ್ಟು ಎಲ್ಲ ತೆಗೆದುಬಿಟ್ಟು ಮತ್ತು ಪುನರ್ನಿರ್ಮಾಣ ಈಗ ಆಯಿತು, ಐದು ವರ್ಷದ ಆದಮೇಲೆ ಆಯಿತು. ಇದಕ್ಕೆ ತುಂಬ ಜನ ಸಹಕಾರ ಇದೆ. ಎಲ್ಲ ಸಹ ಎಲ್ಲರ ಗ್ರಾಮಸ್ಥರು ಮತ್ತು ಕೊತ್ತೂರು ಮಂಜುನಾಥು, ಸಮೃದ್ಧಿ ಮಂಜುನಾಥು, ಶ್ಯಾಮೇಗೌಡರು, B M B M C ವೆಂಕಟರಾಮೇಗೌಡರು ತುಂಬ ಜನ ಸಹಕಾರ ಮಾಡಿದ್ದಾರೆ. ಇನ್ನೂ ಅನೇಕ ಜನ, ಯಾಕಂದರೆ ತುಂಬ ಜನ ಮಾಡಿದ್ದಾರೆ, ಅವ್ರ ಹೆಸರು ನಮ್ಗೆ ಗೊತ್ತಿಲ್ಲ. ಎಲ್ಲರೂ ಒಬ್ಬೊಬ್ಬರ ಕಡೆಯಿಂದ ಸಹಕಾರ ಮಾಡಿಸ್ಕೊಂಡಿದ್ದಾರೆ. ಇದರಿಂದ ಅವ್ರಿಗೆಲ್ಲರಿಗೂ ನಾವು ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಮತ್ತು ನಮ್ಮ ಗ್ರಾಮದ ಪರವಾಗಿ ಮತ್ತು ಎಲ್ಲರ ಪ ಎಲ್ಲರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸಿ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜಿತವೈರಿವರ್ಗೆ, ಜಯ ಜಯ ದುರ್ಗೆ ಜಿತವೈರಿವರ್ಗೆ, ನಿಯತನಿಲಾದಿ ವಿಚಿತ್ರ ಸರ್ಗೆ, ಜಯ ಜಯ ದುರ್ಗೆ ಜಿತವೈರಿವರ್ಗೆ, ನಿಯತನಿಲಾದಿ ವಿಚಿತ್ರ ಸರ್ಗೆ, ಜಯ ಜಯ ದುರ್ಗೆ ಜಿತವೈರಿವರ್ಗೆ, ನಿಯತನಿಲಾದಿ ವಿಚಿತ್ರ ಸರ್ಗೆ, ಜಯ ಜಯ ದುರ್ಗೆ.
ಮಡಿನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರುವ ನಿಚ್ಚನಗುಂಟೆ ಗ್ರಾಮದಲ್ಲಿ ಶ್ರೀ ಗಂಗಮ್ಮ ದೇವಿ ಗ್ರಾಮ ದೇವತೆ ನೆಲೆಸಿರೋದು ನಮಗೂ ಗೊತ್ತಿಲ್ಲ. ಪುರಾತನ ಕಾಲದಲ್ಲಿ ಸ್ಥಾಪನೆ ಮಾಡಿರೋದು. ಶಿಥಿಲವಾಗಿತ್ತು, ಚಿಕ್ಕದಾಗಿತ್ತು ಮೊದಲು ಗುಡಿ. ಗ್ರಾಮಸ್ಥರು ಮತ್ತು ದಾನಿಗಳೆಲ್ಲ ಅನುಕೂಲದಿಂದ ಪ್ರತಿಷ್ಠಾ ಇದು ದೇ ಇಷ್ಟು ಪುನರ್ನಿರ್ಮಾಣ ಮಾಡಿ ಪುನರ್ ಪುನರ್ ಪ ನಿರ್ಮಾಣ ಮಾಡಿ ಪ್ರತಿಷ್ಠಾಪನೆಯನ್ನು ದಿನಾಂಕ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಎಲ್ಲ ಭಕ್ತಾದಿಗಳು, ಗ್ರಾಮಸ್ಥರು, ಎಲ್ಲ ಭಕ್ತಾದಿಗಳು ಭಕ್ತಾದಿಗಳು ಗ್ರಾಮಸ್ಥರು ಸಹಕಾರದಿಂದ ಬಹ ಬಹಳ ವಿಜೃಂಭ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮಗಳು ಎರಡು ದಿವಸ ಕಾರ್ಯಕ್ರಮಗಳನ್ನು
ಪುನರ್ನಿರ್ಮಾಣ
ಯಾರವನ?
ನಡೆಸಿಕೊಟ್ಟಿರುತ್ತಾರೆ. ಈ ಕಾರ್ಯಕ್ರಮ ಈ ಪ್ರತಿಷ್ಠಾಪನೆಗೆ ನಮ್ಮ ಪಕ್ ನಮ್ಮ ಗ್ರಾಮದ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಅರ್ಚಕರಾದ ಪ್ರಧಾನ ಅರ್ಚಕರಾದ ಶ್ರೀ ದೇವಿ ದೇವಿ ಶ್ರೀ ಶ್ರೀ ದೇವಿ ಶ್ರೀ ಗುರೂಜಿಯವರು ಆಗಮಿಸಿದರು.
ದೇವಿ
ಮತ್ತು ಇನ್ನೊಬ್ಬರು ಸ ಸ ಇದು ದೇವೇಂದ್ರ ಸ್ವಾಮಿಗಳಂತ ಪೆನಗೊಂಡ ಇದು ಮಹೇಶ್ವರಿ ಶಕ್ತಿಪೀಠದಿಂದ ಅವರು ಬಂದು ಬೆಳಿಗ್ಗೆ ಬೆಳಗಿನ ರಾತ್ರಿ ಬಂದು ಇಲ್ಲೇ ಆಲ್ಟಿ ಇದು ಇದ್ದು ಬೆ ಬೆಳಗ್ಗೆ ನಾಲ್ಕು ಗಂಟೆಗೆ ಅವರು ಕಾರ್ಯಕ್ರಮಗಳ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಬಹಳ ವಿಜೃಂಭಣೆಯಿಂದ ನಡೆದಿರೋದ್ರಿಂದ ಎಲ್ರಿಗೂ ನಮ್ಮ ಧನ್ಯವಾದಗಳು.
ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಮತ್ತೆ ಇನ್ನೊಬ್ಬ ಸ್ವಾಮಿ ಸಿಕ್ಕರು
ಅದು ಅಲ್ಲದೆ ಶಿವಕೂರಿಂದ ಒಬ್ಬರು ಚಂದ್ರಪ್ಪ ಸ್ವಾಮಿಗಳು ಬಂದಿದ್ದರು, ಚೌಡೇಶ್ವರಿ ದೇವಿ ಆಶ್ರಮದಿಂದ ಮಹಾಪೀಠದಿಂದ. ಅವರು ಮೂರು ದಿವಸಗಳ ಕಾಲ ಇಲ್ಲೇ ಇದ್ದು ಎಲ್ಲ ಸಕ್ರಮವಾಗಿ ಕಾರ್ಯಕ್ರಮಗಳು ನಡೆದಿರ್ತವೆ. ಎಲ್ರಿಗೂ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಗ್ರಾಮದ ಹಿರಿಯರು ಕಿರಿಯರು ಪರವಾಗಿ ವಂದನೆಗಳನ್ನು ಅರ್ಪಿಸ್ತೀವಿ.
ಎಷ್ಟು ಗ್ರಾಮಗಳು ಗ್ರಾಮ ದೇವತೆ?
ಒಂದೇ ಒಂದೇ ಇದೆ, ಒಂದೇ ಒಂದೇ
ಒಂದೇ
ತುಂಬ ಹಳೆಯದು.
ತುಂಬ ಹಳೇದು, ಐನೂರು
ತುಂಬ ಹಳೆಯದು, ನಾವು ನೋಡಿರಲಿಲ್ಲ
ಐನೂರು ವರ್ಷಗಳ ಹಿಂದೆ
ವರ್ಷಗಳು ಅಂತ
ಹ್ಞೂ ಅಂತ
ಒಂದು ಹಳೆ
ಆ ಆಚಾರ್ಯನೇ ಹೇಳ್ತಾನೆ, ಉಪ್ಕುಂಟೆ
ಹೇಳಿ
ಆ ಮೂರ್ತಿ
ಆಚಾರ್ಯನೇ ಹೇಳಿದ್ರು. ಈ ಥರ
ಆ ವಿಗ್ರಹ ನೋಡಿಬಿಟ್ಟು ಅವ್ರು ಹೇಳ್ತಾರೆ
ಆ ಮೂರ್ತಿ ಆ ಮೂರ್ತಿಯನ್ನು ನೋಡಿದ್ರೆ ಹೇಳ್ಬೋದು ಇದು ತುಂಬಾ
ಈ ಸ್ಟೋನ್ ಎಲ್ಲಿ ಸಿಗಲ್ಲ,
ಹೇಳ್ತಾರೆ
ಪುರಾತನವಾದದ್ದು ಅಂತ
ಅಷ್ಟು ಕಳೆ
ವಿಗ್ರಹನ ಹಳೇದಾ?
ಗೊತ್ತಾಗತ್ತೆ.
ಹಳೇದೆ,
ವಿಗ್ರಹ ಆ ಕಾಲದಲ್ಲಿ
ಹೌದು, ತುಂಬಾ ಹಳೆ
ನಾವೇನು ಗುಡಿ ಮಾತ್ರ ಪ್ರತಿಷ್ಠಾಪನೆ ಮಾಡಿರೋದು.
ಮಾಡಿರೋದು, ಅಷ್ಟು ಕಳೆ ಐತಂತೆ ಅಯ್ಯಮ್ಮನಲ್ಲಿ.
ಹಾಂ,
ವಿಗ್ರಹ ಮಾತ್ರ ಹಳೆ, ತುಂಬ ಹಳೇದು.
ವಿಗ್ರಹ ತುಂಬಾ ಹಳೆಯದು.
ತುಂಬ ಹಳೆಯದು.
ಚಿಕ್ಕದಾಗಿತ್ತು ಗುಡಿ ಅಷ್ಟೇ ಅವಾಗ, ಇವಾಗ ದೊಡ್ಡದಾಗಿ ಇದು ಮಾಡ್ಕೊಂಡ.
ವಿಗ್ರಹ ಹಳೆದೆ, ಅಷ್ಟು ಕಳೆ, ಅಷ್ಟು ಶಕ್ತಿ ಅಯ್ಯಮ್ಮನ ಐತಂತೆ ಪ್ರವರ್.
ಈಗ ಬೆಳಗ್ಗೆ ಮಳೆ ಬಂತು. ಆಯಮ್ಮನ್ನ ಬೇರೆ ದೇವಸ್ ದೇವಸ್ಥಾನದಲ್ಲಿ ಆಯಮ್ಮನ್ನ ಬ ಭತ್ತದಲ್ಲಿ ಇಟ್ಟಿದ್ವಿ. ಆಗ ತೆಗೆದುಕೊಂಡು ಇಲ್ಲಿಗೆ ಬರುವ ಬಂದಿದ್ದ ಸಮಯಕ್ಕೆ ವಿಪರೀತ ಮಳೆ ಮಳೆ ಬಂತು. ಅದಕ್ಕೆ ಮುಂದಿನ ದಿವಸನೂ ಮಂಗಳವಾರ ದಿವಸ ಪ್ರತಿಷ್ಠಾಪನೆ ಮಾಡ್ತೀವಿ ಅಂದ್ಕೊಂಡಿರ್ಲಿಲ್ಲ ಸ ಅಷ್ಟೊಂದು ಮಳೆ ಆಯಿತು, ಎರಡದ ಆಯಿತು. ಮತ್ತು ನಿನ್ನೆನೂ ಮಳೆನೇ. ಇವತ್ತು ಬೆಳಿಗ್ಗೆ ಆಯಮ್ಮನ್ನ ಪ್ರಾಣ ಪ್ರತಿ ಪ್ರಾಣ ಪ್ರತಿಷ್ಠೆ ಚಕ್ರಸ್ಥಾಪನೆ ಮಾಡಿದ್ಮೇಲೆ ಮಳೆ ಬಂತು. ಆಮೇಲೆ ಹತ್ತು ಗಂಟೆಗೆ ಮಳೆ ಯಥಾಸ್ಥಿತಿ ಕಾರ್ಯಕ್ರಮಗಳು ನಡೆಯುವಾಗ ಮಳೆ ನಿಂತೋಯ್ತು. ಬಹಳ ಮಹಿಮೆ ಇದೆ ಆಯಮ್ಮನಿಗೆ.